ರಾತ್ರಿ ಸುಮಾರು ಹತ್ತೂವರೆ ಸುಮಾರಿಗೆ ಇಲ್ಲಿ ಪಕ್ಕದ ಮನೆಯಲ್ಲಿರೋ ಹುಡುಗ ಇವ್ರ ಮನೆಯಲ್ಲೇನೆ ವಾಸ ತಿಂಡಿ ಎಲ್ಲ ತಿನ್ಕೊಂಡು ಇವ್ರ ಮನೆಯಲ್ಲಿ ವಾಸ ಇರ್ತೀನಿ ಅಂತ ಹೇಳಿ ಅಕ್ಯೂಸ್ಡ್ ಮನೆಯಲ್ಲಿ ಸೊ ನಿನ್ನೆ ದಿನ ಅವನು ಕುಡಿದ್ಬಿಟ್ಟು ರಾತ್ರಿ ಬಂದಿದಾಗೆ ಅವ್ರ ತಾಯಿಗೆ ಮತ್ತು ಅವ್ರ ತಾಯಿ ತಾಯಿಗೆ ಕೆಟ್ಟದಾಗಿ ಬೈತಾ ಇರ್ಬೇಕಾದ್ರೆ ಇವನು ಕಾರ್ತಿಕ್ ಅನ್ನವನು ಆಚೆ ಹೋಗಿದ್ದ ಅವನು ತಾಯಿ ಫೋನ್ ಮಾಡಿ ಮಗನಿಗೆ ಕರೀತಾಳೆ ಇವನು ಅವಿನಾಶ್ ಅಂತ ಏನ್ ಅವ್ ಮನೆಯಲ್ಲಿದ್ದಾನಲ್ಲ ಅವನು ಬೈತಾ ಇದ್ದಾನೆ ನನಗೂ ಬೈತಾ ಇದ್ದಾನೆ ನನ್ನ ತಾಯಿಗೂ ಬೈತಾ ಇದ್ದಾನೆ ಕೆಟ್ಟಾಗಿ ಅಂತಂದು ಹೇಳಿದ ತಕ್ಷಣ ಕಾರ್ತಿಕ್ ವಾಪಸ್ ಬಂದ್ಬಿಟ್ಟು ಇವನಿಗೆ ಬೈಕಿಗೆ ಮುಂದ್ಗಡೆ ಮೆಟ್ಗಾಡಿಗೆ ಹಾಕುವಂತ ಒಂದು ರಾಡನ್ನು ತಗೊಂಡ್ಬಿಟ್ಟು ತಲೆಗೆ ಎರಡು ಕಡೆ ಹೊಡೆದು ಮತ್ತೆ ಮೈ ಗಾಯ ಮಾಡಿ ಅವನು ಕೊಲೆ ಮಾಡಿದ್ದು ಇದೆ ಅವಿನಾಶ್ ಇದು ಇಲ್ಲಿ ಸ್ಕೂಲ್ ಬಸ್ ಡ್ರೈವರ್ ಮತ್ತೆ ಆಟೋನು ಓಡಿಸ್ತಾ ಇದ್ನಂತೆ ಈ ಹಿಂದೆ ಇವರು ಅಕ್ಯೂಸ್ಡ್ ಮತ್ತೆ ಅಕ್ಯೂಸ್ಡ್ ತಾಯಿ ಒಂದು ಹೋಟೆಲ್ ಮಾಡ್ಕೊಂಡಿದ್ರು ಆ ಹೋಟೆಲ್ ಅಲ್ಲಿ ಕೂಡ ಕೆಲಸ ಮಾಡ್ಕೊಂಡಿದ್ದ ಇವ್ರ ಜೊತೆನೇ ಇದ್ದ ಇವ್ರ ಮನೆಯಲ್ಲೇ ಇದ್ದು ಇವ್ರು ಎರಡು ವರ್ಷದಿಂದ ಬಾಡಿಗೆ ಈ ಮನೆಗ್ ಬಂದಿರ್ತಾರೆ ಇವ್ರ ಮನೆ ಪಕ್ಕನೆ ಇನ್ನೊಂದು ಗುಡಿಸಲು ನೋಡ್ತಾ ಇದ್ರಲ್ಲ ಅಲ್ಲಿ ಇವನು ಅವಿನಾಶ್ ಅವನ್ ವಾಸ ಇದ್ದ ಅವ್ನಿಗೆ ಒಂದ್ ಮೂವತ್ತಾರು ವರ್ಷ ಮದುವೆ ಆಗಿದೆ ಎರಡು ಮಕ್ಕಳು ಕೂಡ ಇದೆ ಬಟ್ ಇವನು ಕುಡಿತ ಚಟಕ್ಕೆ ಅವನ್ ಹೆಂಡತಿ ಬೇಸತ್ತು ತವರ್ ಮನೆಗೆ ಹೋಗಿರ್ತಾಳೆಟ್ ಇವನ್ ಕೊಲೆ ಮಾಡಿ ಅವ್ರು ಸ್ವಲ್ಪ ಅವನಿಗೆ ಫಸ್ಟ್ ಏಡ್ ಕೊಡ್ಲಿಕ್ಕೂ ಕೂಡ ನೋಡಿದಾರೆ ಇಲ್ಲಿ ಸೀನ್ ಆಫ್ ಕ್ರೈಮ್ ಅಲ್ಲಿ ನೋಡಿದ್ರೆ ಅವನಿಗೆ ಬ್ಲಡ್ ಒರೆಸುದಾಗ್ಲಿ ಟಿಂಚರ್ ಹಾಕುದಾಗ್ಲಿ ಎಲ್ಲ ಮಾಡಿದ್ದಾರೆ ಆಮೇಲೆ ಯಾವಾಗ ಅವನ್ ಡೆತ್ ಆಯ್ತು ಅಂತ ಗೊತ್ತಾಗಿ ಗಾಬರಿ ಆಗಿ ಸ್ವಲ್ಪ ಹೊತ್ತು ಬಿಟ್ಟು ಸ್ಟೇಷನ್ ಮಗನೇ ಮಗನೆ ಕಾಲ್ ಮಾಡಿದಾನೆ ತಾಯಿ ಮಾತಾಡಿದ್ದಾಳೆ ತಾಯಿ ಮಾತಾಡಿ ಈ ತರ ನನ್ನ ಮಗ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಕಾಲ್ ಮಾಡಿದ್ದಾರೆ ಅಕ್ಯೂಸ್ಡ್ ಸಿಕ್ಕಿದ್ದಾನೆ ಸೆಕ್ಯೂರ್ ಆಗಿದ್ದಾನೆ